ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ಶನಿವಾರ. ಶನಿವಾರ ನಾನಿವತ್ತು 5 ಗಂಟೆಗೆ ಎದ್ದಿದ್ದೀನಿ. 5 ಗಂಟೆಗೆ ಎದ್ದು ವಾಶ್ರೂಮ್ಗೆ ಹೋಗಿದ್ದು ಬರುವಷ್ಟರಲ್ಲೇ 5:15 ಆಗಿದೆ. ಯಾಕೆ ಇವತ್ತು ಬೇಗ ಎದ್ದೆ ಅಂತ ಹೇಳಿದ್ರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಕೊನೆ ಶನಿವಾರ, ಲಾಸ್ಟ್ ಶನಿವಾರ ನಾನು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ. ವಾಕು ಆಗುತ್ತೆ ಮತ್ತು ದೇವಸ್ಥಾನ ನೋಡ್ದಂಗೂ ಆಗುತ್ತೆ, ದೇವರನ್ನ ನೋಡ್ದಂಗೆ ಆಗುತ್ತೆ ಅಂತ ನಾನು ಮತ್ತು ನನ್ನ ಫ್ರೆಂಡ್ ಹೋಗಿದ್ವಿ. ಇವತ್ತು ಕೂಡ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ನನ್ನ ಫ್ರೆಂಡ್ಗೋಸ್ಕರ ಕಾದು ಕಾದು ಸಾಕಾಯಿತು. ಹಾಗಾಗಿ ತುಳಸಿ ಗಿಡದಲ್ಲಿ ಗೊಂಡೆಗಳೆಲ್ಲ ಬಂದ್ಬಿಟ್ಟಿತ್ತು, ಬಂದು ಒಣಗೋಗೋ ಸ್ಟೇಜ್ ಬಂದಿತ್ತು. ನನಗದನ್ನು ಕಿತ್ತಾಕೋಕ್ಕೆ ಟೈಮೇ ಇರಲಿಲ್ಲ. ಹೇಗಿದ್ರು ಸ್ನಾನ ಮಾಡಿದ್ದೆ ಅಲ್ವಾ, ಅವಳು ಬರೋವರೆಗೂ ಇದನ್ನು ಕಿತ್ತಾಕೋಣ ಅಂತ ಕೀಳ್ತಾ ಇದ್ದೀನಿ. ನಾವು ಈ ಗೊಂಡೆ ಎಲ್ಲ ಮುರಿದು ಕಾಲುವೆಗೆ ಹಾಕ್ತೀವಿ, ಅಲ್ಲಿ ಇಲ್ಲಿ ಹಾಕಬಾರ್ದು ಅಂತಾರಲ್ವ, ಅದಕ್ಕಾಗಿ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಬಂದ್ಲು. ಇವಾಗ ಹೋಗ್ತಾ ಇದ್ದೀವಿ.
ಸುಮ್ಮನೆ ಎಲ್ಲಿಗೆ ಹೋಗ್ತಾ ಇದ್ದೀವಿ? ನೀರೇ ಇಲ್ವಲ್ಲ, ಯಾಕೆ?
ಸ್ನಾನ ಮಾಡ್ಕೊಂಡಿಲ್ವಲ್ಲ, ಸ್ನಾನ ಮಾಡಿಲ್ಲ ಅಂದ್ರೆ
ಇರೋದು.
ಪಾಪ ಅವ್ರ ಗಾಡಿನಲ್ಲಿ ಬರುವಾಗ ಸೊಳ್ಳೆ ಕಣ್ಣಿಗೆ ಹೊಡೆದಿತ್ತು. ಈಗಲೂ ಕೂಡ ಅವ್ರು ನೋಡುವಾಗ ಕಣ್ಣಿಗೆ ಸೊಳ್ಳೆ ಹೊಡಿತು.
ಇಲ್ಲೇ ಅವತ್ತು ನಾವು ತೆಪ್ಪದಲ್ಲಿ ಬಂದಿದ್ದು ಸುಮ್ಮಿ ಅಲ್ಲಿ.
ನಾನು ಶಿವರಾತ್ರಿ ಹಬ್ಬದ ದಿನ ತೆಪ್ಪಲ್ಲಿ ಬಂದೆ ನೋಡಿ, ಅದು ವಿಡಿಯೋ ಹಾಕಿದ್ದೀನಿ. ಸೊ ಈ ಹೊಳೆಯಿಂದನೇ ಬಂದಿದ್ದು, ಈ ಕಡೆಯಿಂದ ಬಂದಿದ್ದು. ಇವಾಗ ನಿಮಿಷಾಂಬ ದೇವಸ್ಥಾನ ಇಲ್ಲಿವರೆಗೂ ಕಾಣಿಸ್ತಿದೆ ನೋಡಿ, ಇದು ಕಾವೇರಿ ಹೊಳೆ. ಆದರೆ ಇವಾಗ ನೀರೇ ಇಲ್ಲ. ನಿಮಗೆಲ್ಲ ಗೊತ್ತಿರೋ ಹಾಗೆ ನೀರು ತುಂಬಿ ಹರಿದ್ರೆ ನಿಮಿಷಾಂಬದವರೆಗೂ, ನಿಮಿಷಾಂಬ ದೇವಸ್ಥಾನದವರೆಗೂ ಬರುತ್ತೆ ನೀರು.
ಹಾ, ಇವರು ಒಬ್ರು ವಿಡಿಯೋ ಮಾಡ್ತಾ ಇದ್ದಾರೆ. ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀರಾ ಸುಮಿ? ಸ್ಟೇಟಸ್ ಹಾಕಕ್ಕೆ ಯೂಟ್ಯೂಬ್ಗೆ ಅಂತ.
ಯೂಟ್ಯೂಬ್ ಬೇಡ, ನೀನು ಇದೆಯಲ್ಲ.
ಒಂದ್ ನೆಲನೇ ಕಾಣಿಸ್ತಾ ಇತ್ತು ಸುಮಿ, ಇಲ್ಲ ಅಂದ್ರೆ ತುಂಬ ಹರಿತಾ ಇರುತ್ತೆ.
ಹಾ, ಅದೇ ಕೆಲಸ ಮಾಡ್ತು.
ಇಲ್ಲೊಂದು ಹತ್ಕೋತಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹಿಡ್ಕೊಳ್ಳುವಷ್ಟರಲ್ಲಿ ಹಾರೇ ಹೋಯಿತು. ಸುಮ್ಮನೆ ಹೇಳಿದ್ರು, ನೀನು ವೀಡಿಯೋ ಮಾಡ್ಕೊಳ್ಳೋದು ನೋಡಿದ್ರೆ ಅದು ಹಾರು ಹೋಗುತ್ತೆ ಅಂತ. ಹಾಗೆ ಅದು ಹಾರೋಯ್ತು. ನಾನು ನಿಮಿಷಾಂಬ ದೇವಸ್ಥಾನಕ್ಕೆ ಬಂದಾಗ ಆಲ್ರೆಡಿ ನಿಮಿಷಾಂಬ ದೇವಸ್ಥಾನ ಎಲ್ಲ ವೀಡಿಯೋ ಮಾಡಿ ತೋರಿಸಿದ್ದೀನಿ. ಇವತ್ತು ಕೂಡ ಬಂದ್ವಿ ಅಲ್ವಾ, ಇವತ್ತೇನೆಲ್ಲ ಚೇಂಜಸ್ ಆಗಿದೆ ಅಂತ ನಿಮಗೆ ಗೊತ್ತಾಗಲಿ ಅಂತ ಇವತ್ತು ಕೂಡ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ದೂರದಿಂದ ನಮ್ಮ ಗೋಪುರ ನಿಮಿಷಾಂಬ ದೇವಿ ಗೋಪುರ ಕಾಣಿಸ್ತಾ ಇದೆ. ದೇವಸ್ಥಾನದ ಮುಂದೆ ಅಷ್ಟೊಂದು ಪಾರಿವಾಳಗಳು ಕೂತಿತ್ತು. ವಿಡಿಯೋ ಮಾಡ್ಕೊಳ್ಳೋಣ ಅನ್ನೋಷ್ಟರಲ್ಲಿ ಹಾರು ಹೋಯಿತು.
ಇಲ್ಲಿ ದೇವಸ್ಥಾನ ಅಂತೂ ಯಾವಾಗಲೂ ಕ್ಲೀನಾಗಿ ಇಟ್ಟಿರ್ತಾರೆ. ಒಂದು ಸ್ವಲ್ಪ ಕಸ ಆದ ತಕ್ಷಣ ಗುಡಿಸ್ತಿರ್ತಾರೆ. ಇವತ್ತು ಕೂಡ ಬೆಳಗ್ಗೆ ಬೆಳಗ್ಗೆ ಬಂದು ಇಲ್ಲೆಲ್ಲ ಕಸ ಗುಡಿಸಿ ಕ್ಲೀನ್ ಮಾಡ್ತಾ ಇದ್ದಾರೆ. ಬೇರೆ ದಿನ ಆಗಿದ್ರೆ ಇಷ್ಟೊತ್ತಿಗೆ ರಶ್ ಆಗೋದು, ಅಂದರೆ ಶುಕ್ರವಾರ ಅಥವಾ ಮಂಗಳವಾರ, ಭಾನುವಾರ ಆಗಿದ್ರೆ. ಇಲ್ಲಿ ನೋಡಿ, ರೆಡ್ ಕಾರ್ಪೆಟ್ ಹಾಕಿದ್ದಾರೆ. ಯಾಕಂದರೆ ಬಿಸಿಲಲ್ಲಿ ಬಂದಾಗ ಕಾಲು ತುಂಬಾ ಸುಡ್ತಿರುತ್ತೆ. ಹಾಗಾಗಿ ಇದ್ರ ಮೇಲೆ ನಡ್ಕೊಂಡು ಬರಲಿ ಅಂತ ರೆಡ್ ಕಾರ್ಪೆಟ್ ಹಾಕಿದ್ದಾರೆ. ಇಲ್ಲಿ ಈಡ್ಗಾಯಿ ಹೊಡೆಯೋದಕ್ಕೆ ಅಂತ ಎರಡು ರಿಂಗ್ಸ್ ಇಟ್ಟಿದ್ದಾರೆ. ಅದು ಒಳ್ಳೆ ಕೆಲಸ, ಇಲ್ಲಾಂದರೆ ಸುತ್ತಮುತ್ತ ಎಲ್ಲ ಗಲೀಜಾಗ್ಬಿಡೋದು. ನಾವು ಚಪ್ಪಲಿ ಹಾಕೊಂಡು ಬಂದಿದ್ವಿ ಅಲ್ವಾ, ಹಾಗಾಗಿ ಕಾಲು ತೊಳ್ಕೊಂಡು ಬರೋಣ ಅಂತ ಚಪ್ಪಲಿಯನ್ನು ಬಿಟ್ಟು ನದಿ ಕಡೆ ಹೋಗ್ತಾ ಇದ್ದೀವಿ.
ಎಲ್ಲಿ ಸೂರ್ಯದೇವ? ಇಲ್ಲ, ಸಮಾಧಾನ ಆಗ್ಲೇ ಬಂದು ಸ್ನಾನ ಎಲ್ಲ ಮಾಡ್ಬಂದಿದ್ದೀವಿ.
ಇವಾಗ ನಾನು ತೋರಿಸ್ತಿದ್ದೀನಲ್ಲ, ಇಲ್ಲಿವರೆಗೂ ಕಾವೇರಿ ಹೊಳೆ ಬರುತ್ತೆ. ಇವಾಗ ಸದ್ಯಕ್ಕೆ ನೀರಿಲ್ಲ. ನೀರಿಲ್ಲದೆ ಇರೋದ್ರಿಂದ ತುಂಬ ಜನ ಅಲ್ಲೆಲ್ಲ ಆಟ ಆಡೋದಕ್ಕೆ ಬಂದಿದ್ದಾರೆ.
ಬಾಗಿಲು ತೊಳೆದ್ಬಿಟ್ಟು ಮರ್ಕೊಂಡೋಗಿ ಸ್ನಾನ ಕೂತ್ಕೊಬಿಟ್ಟೆ. ಸಗಣಿನೇ ಹಾಕಿಲ್ಲ, ಕಲಸಿಟ್ಟಿದ್ದೆ. ಸ್ನಾನ ಮಾಡ್ಕೊ ಬಂದು ರಂಗೋಲಿ ಹಾಕಕ್ ನೋಡ್ತೀನಿ, ಇದೆ.
ನಾನು ವಿಡಿಯೋ ಮಾಡ್ಕೊತಿದ್ದೆ ಅಂತ ಹೇಳಿ ನನ್ನ ತಲೆ ಮೇಲೆ ಅವರೇ ನೀರು ಹಾಕ್ತಾ ಇದ್ದಾರೆ. ಎಷ್ಟು ಪ್ರಶಾಂತವಾಗಿದೆ ಗೊತ್ತಾ ಈ ಜಾಗ.
ನಮ್ಮ ಮೆಟ್ಲು ಹತ್ತಿದ್ರೆ, ನಮ್ಮ ಮನೆ ಮೆಟ್ಲು ಹತ್ತಿದ್ರೇನೆ ಬರೋದು.
ಮುಂಗಟ್ಟೇನು ಇನ್ನೂ ತೆಗ್ದಿಲ್ಲ. ಸುಮ್ಮನೆ ಟೈಮ್ ಎಷ್ಟು? 7:30 ಅಷ್ಟ್ರಲ್ಲಿ ಹೋಗ್ತೀವಾ?
ನನ್ನ ಮಗಳಿಗೆ ಸ್ಕೂಲಿಗೆ ಕಳಿಸೋದಿತ್ತು, ಹಾಗಾಗಿ ನಾನು 7:30 ಅಷ್ಟರಲ್ಲಿ ವಾಪಸ್ ಊರಿಗೆ ಹೋಗಬೇಕಿತ್ತು.
ಎಷ್ಟು ರಶ್ ಇರೋದು ನೋಡಿ ಇವಾಗ, ಖಾಲಿ ಖಾಲಿ.
ನೋಡಿ, ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ ನಾವು. ಲಾಸ್ಟ್ ಟೈಮ್ ಬಂದಾಗ ಎಷ್ಟೊಂದು ರಶ್ ಇತ್ತು, ಈಗ ಆರಾಮಾಗಿ ಒಬ್ಬೊಬ್ಬರೇ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಹೊಸದಾಗಿ ಒಂದು ಕೌಂಟ್ರು ಮಾಡಿದ್ದಾರೆ, 100 ರೂಪಾಯಿ ಒಬ್ಬರಿಗೆ ಅಂತ. ಇಲ್ಲಾಂದರೆ 20 ರೂಪಾಯಿ ಒಬ್ರಿಗೊಂದು ಕೌಂಟ್ರ್ ಇದೆ. ಮತ್ತು ಫ್ರೀ ದರ್ಶನ, ಅಂದರೆ ಧರ್ಮ ದರ್ಶನ ಒಂದು ಇದೆ, ಒಂದು ಲೈನ್ ಇದೆ. ಇಲ್ಲಿ ಹುಣ್ಣಿಮೆನಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ಪಕ್ಕದಲ್ಲೇ ದೇವಸ್ಥಾನದೊಳಗಡೆ ಪಕ್ಕದಲ್ಲೇ ಒಂದು ದೊಡ್ಡ ಕೊಠಡಿ ಇದೆ. ಅಲ್ಲಿ ಹೋಮಕ್ಕೆಲ್ಲ ಇಟ್ಕೊಂಡಿದ್ದಾರೆ. ಈ ಜಾಗದಲ್ಲಿ ಕುತ್ಕೊಂಡು ಪೂಜೆಯನ್ನು ಕೇಳ್ತಾರೆ. ನಿಮಿಷಾಂಬ ದೇವಿಯ ವಿಡಿಯೋ ಮತ್ತು ಫೋಟೋಸ್ ಏನು ತಗೊಳ್ಳೋ ಹಾಗಿಲ್ಲ, ಹಾಗಾಗಿ ನಾನು ಅದನ್ನ ವಿಡಿಯೋ ಮಾಡ್ಕೊಳ್ಳಿಲ್ಲ. ದೇವಸ್ಥಾನದ ಹಿಂದೆ ಗಣಪತಿ ದೇವಸ್ಥಾನ ಇದೆ. ಹಾಗೆ ಈ ಕಡೆ ಮುಂದೆ ಬಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಇದು ನವಗ್ರಹ ದೇವಾಲಯ. ದೇವಸ್ಥಾನದ ಹಿಂಭಾಗದಲ್ಲಿ ಭೋಜನಕ್ಕೆ ಒಂದು ದೊಡ್ಡ ಭವನವನ್ನ ಕಟ್ಟಿದ್ದಾರೆ. ನಾವೀಗ ಅರಳಿಕಟ್ಟೆ ಹತ್ರ ಬಂದು ನಾಗರ ಕಲ್ಲುಗಳಿಗೆ ನಮಸ್ಕಾರ ಮಾಡ್ತಾ ಇದ್ದೀವಿ. ಪ್ರತಿ ಶನಿವಾರ ಹೀಗೆ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಭಾನುವಾರಗಳಲ್ಲಿ ಅವ್ರಿಗೆ ಪಾಪ ರಜಾ ಇರುತ್ತೆ, ಅವ್ರಿಗೆ ಬೇರೆ ಕೆಲಸಗಳಿರುತ್ತೆ. ಅವರು ಕಂಪ್ಯೂಟರ್ ಸೆಂಟರ್ಗೆ ಹೋಗ್ತಾರೆ ಕೆಲಸಕ್ಕೆ. ಹಾಗಾಗಿ ಭಾನುವಾರ ಅವ್ರ ಮನೆಯಲ್ಲಿ ಕೆಲಸ ಮಾಡ್ಕೊತಾರೆ. ಶನಿವಾರಗಳಲ್ಲಿ ಸ್ವಲ್ಪ ಫ್ರೀ ಇರ್ತಾರೆ. ಹಾಗಾಗಿ ನಾವು ಪ್ಲ್ಯಾನ್ ಮಾಡಿಕೊಂಡು ಈ ಥರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ತುಂಬಾ ಚೆನ್ನಾಗಿ.
ನಿಮಿಷಾಂಬ ದೇವಿಯ ಎಡಭಾಗದಲ್ಲೇ ನವಗ್ರಹ ದೇವಾಲಯ ಇರೋದು. ಸೊ ದೇವಾಲಯದ ಗೋಪುರದಲ್ಲಿ, ಅಂದರೆ ನವಗ್ರಹ ದೇವಾಲಯದ ಗೋಪುರದಲ್ಲಿ ನವಗ್ರಹ ದೇವರುಗಳನ್ನ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ.
ಎಲ್ಲ ಹೆಂಡ್ತಿರ್ ಜೊತೆ ಕೂತವ್ರೆ,
ನಾನು ನಿಮಗೆ ಕಳೆದ ಶನಿವಾರ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದ ಅರಳಿಕಟ್ಟೆಯಲ್ಲಿ ತೋರಿಸ್ದೆ, ಹಳೆ ಫೋಟೋಸ್ ಎಲ್ಲ ಹಾಕಿದ್ರಂತ.
ಶನಿ ದೇವ್ರಿಗೆ ಮಾತ್ರ ಹೆಂಡ್ತಿಲ್ಲ.
ಇಲ್ಲಿ ನೋಡಿ, ಯಾವುದಾದ್ರೂ ಬೇಡವಾದ ಫೋಟೋ ಹಾಕಿದ್ರೆ 500 ರೂಪಾಯಿ ದಂಡ ಹಾಕ್ತೀವಂತ ಹೇಳಿದ್ದಾರೆ. ನಮಗೆ ವಾಕು ಆಗಬೇಕು ಮತ್ತು ದೇವಸ್ಥಾನಕ್ಕೂ ಹೋಗ್ಬೇಕಂತ ಊರಿಂದ ಕರಿಘಟ್ಟದವರೆಗೂ ಸ್ಕೂಟರ್ನಲ್ಲಿ ಬಂದ್ವಿ. ಕರಿಘಟ್ಟದಲ್ಲಿ ಸ್ಕೂಟರ್ನ ನಿಲ್ಲಿಸಿ ನಾವಿವಾಗ ನಡ್ಕೊಂಡು ನಿಮಿಷಾಂಬ ದೇವಸ್ಥಾನಕ್ಕೆ ಬಂದಿದ್ದು. ಇದು ಹೆಚ್ಚು ಕಡಿಮೆ 1.5ರಿಂದ 2 ಕಿಲೋಮೀಟರ್ ಆಗಬಹುದು ಅನ್ಸುತ್ತೆ.
ಕಡ್ಡಿ ನೆಡದ ಇದು ಸುಮಿ, ಕಡ್ಡಿ ನೆಡದ ಇದು.
ಕಳ್ಳಿ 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 ಕಳ್ಳಿ, ಹೂ ಗಿಡದ ಕಳ್ಳಿ. ಸಸಿ. ಮನೆ ಮುಂದೆ ಎಲ್ಲ ಶೋಗೆ ಫೋಟೋಗಾಗತ್ತ ಹೂವ ಇದು? ಇಲ್ಲ.
ಸುಮಿಗೆ ಹೂವಿನ ಗಿಡಗಳಂದರೆ ತುಂಬ ಇಷ್ಟ. ಅವ್ರ ಮನೆ ಹತ್ರ ಜಾಗ ಇದೆ, ಹಾಗಾಗಿ ಒಂದೆರಡು ಹೂವಿನ ಕಡ್ಡಿಗಳನ್ನ ಕಿತ್ಕೊಂಡು ನಾನು ತಮಾಷೆಗೆ ರೇಗಿಸ್ದೆ ಕಳ್ಳಿ ಅಂತ. ನಾವು ಒಬ್ಬರಿಂದ ಒಬ್ರಿಗೆ ಸಹಾಯ ಮಾಡೋದನ್ನು ಪ್ರಕೃತಿ ನೋಡಿ ಕಲಿಬೇಕು. ನೋಡಿ, ಅಲ್ಲೊಂದು ಕಡ್ಡಿ ಕಿತ್ಕೊಂಡು ಬಂದು ನೆಟ್ಟರೆ ಮನೆ ಹತ್ರ ಅದು ಮತ್ತೊಬ್ರಿಗೆ ನೆರಳಾಗುತ್ತೆ, ಮತ್ತೊಬ್ರಿಗೆ ಹೂವು ಕೊಡುತ್ತೆ. ಆದರೆ ನಾವು ಮನುಷ್ಯರು ಆಗಲ್ಲ, ನಮ್ಮಿಂದ ಅವ್ರು ಎಲ್ಲಿ ಬದುಕ್ಬಿಡ್ತಾರೋ, ನಾವು ಅವ್ರಿಗೆ ಸಹಾಯ ಮಾಡಿಬಿಟ್ರೆ ಅವರು ಎಲ್ಲಿ ಬದುಕ್ಬಿಡ್ತಾರೋ ಅಂತ ಮನಸ್ಸಲ್ಲಿ ಯೋಚನೆ ಮಾಡಿಕೊಂಡು ಸಹಾಯ ಮಾಡುವಂಥ ಶಕ್ತಿ ಇದ್ದರೂ ಕೂಡ ಕೆಲವೊಮ್ಮೆ ಸಹಾಯ ಮಾಡೋದಿಲ್ಲ. ಇದೊಂದು ಕತೆ ಆಯಿತು. ಏನಂತ ಹೇಳಿದ್ರೆ, ಸುಮಿ ಜರ್ಕಿನ್ ಮರ್ತು ಬಂದರು ದೇವಸ್ಥಾನದ ಹತ್ರ. ಒಳಗಡೆ ಹಾಕೊಂಡು ಹೋಗೋದು ಬೇಡ ಅಂತ ಹೊರಗಡೆ ಗೇಟ್ ಹತ್ರ ಹಾಕಿದ್ರು. ಅವರು ವಾಪಸ್ ತರ್ತೀನಿ, ನೀನು ಇಲ್ಲೇ ಇರು ಅಂತ ಹೇಳಿ ಹೋದರು. ಇಲ್ಲೊಂದು ಆಂಜನೇಯ ಸ್ವಾಮಿ ಗುಡಿ ಇತ್ತು, ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಕೆಳಗಡೆ ಇಳಿದಿದ್ರೆ ನಿಮಗೆ ವಿಗ್ರಹ ತೋರಿಸ್ಬಹುದಾಗಿತ್ತು, ಆದರೆ ನಾನು ಕೆಳಗಡೆ ಇಳಿಲಿಲ್ಲ. ಇಲ್ಲೊಂದೇನೋ ಮಾಡಿದ್ದಾರೆ, ಅದೇನು ಅಂತ ನನಗೂ ಗೊತ್ತಿಲ್ಲ. ದುದ್ದ ಏತ ನೀರಾವರಿ ಯೋಜನೆ ಅಂತ. ಈ ವಿಡಿಯೋ ನೋಡೋರು ಏನಾದರೂ ಇದ್ರ ಬಗ್ಗೆ ಗೊತ್ತಿದ್ರೆ ಬೇಕಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲೆಲ್ಲ ಕರಿಘಟ್ಟದಲ್ಲಿ ಮಾವಿನ ಮರಗಳಿದೆ, ತುಂಬ ಮಾವಿನ ಮರಗಳಿದೆ. ಮಾವಿನ ಮರ ತುಂಬ ಕಾಯಿ ಬಿಟ್ಟಿದೆ, ಆದರೆ ಇದನ್ನು ಯಾರೂ ಕೀಳೋರಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಮಿಡಿ ಮಾವಿನಕಾಯಿ ಅಂತ ಹೇಳ್ತಾರಲ್ವ, ಸಣ್ಣ ಸಣ್ಣದ ಮಾವಿನಕಾಯಿ ಗಿಡದ ತುಂಬ ಬಿಟ್ಟಿದೆ. ಅದು ನೋಡ್ತಿದ್ರೆ ನನಗೆ ಬೇಕು ಮಾವಿನಕಾಯಿ ಅನಿಸ್ತಿತ್ತು, ಆದರೆ ಒಳಗಡೆ ಹೋಗಿ ಕಿತ್ಕೊಳ್ಳೋದಕ್ಕೆ ಆಗ್ತಿರ್ಲಿಲ್ಲ. ನಾವೆಲ್ಲ ಆವಾಗ ಚಿಕ್ಕವರಿದ್ದಾಗ ನಿಮಿಷಾಂಬಕ್ಕೆ ಮತ್ತು ಕರಿಘಟ್ಟಾಗೆಲ್ಲ ಜಾತ್ರೆಗೆಲ್ಲ ನಡ್ಕೊಂಡೇ ಬರ್ತಿದ್ವಿ. ಹೋಗುವಾಗ ಸೀಬೆ ಹಣ್ಣು, ಮಾವಿನ ಹಣ್ಣು, ನೇರಳೆ ಹಣ್ಣು ಎಲ್ಲ ಸಿಕ್ತಿತ್ತು. ಎಲ್ಲನೂ ಕಿತ್ಕೊಂಡು ತಿನ್ಕೊಂಡು ನಡ್ಕೊಂಡು ಹೋಗ್ತಿದ್ವಿ. ಸುಮಿ ಹೋಗಿ ಅವರು ಜರ್ಕಿನ್ ತರೋವರೆಗೂ ನಾನಿಲ್ಲೆಲ್ಲ ವೀಡಿಯೋ ಮಾಡ್ಕೊತಿದ್ದೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತು ಬೆಳಗ್ಗೆ ಬೆಳಗ್ಗೆ ಈ ವಾತಾವರಣಕ್ಕೆ ಬಂದಿದ್ದಂತೂ ತುಂಬ ಖುಷಿ ಆಯಿತು.
ಶ್ರಗ್ ಮಾಡ್ಬಿಟ್ಟು ಹೋಗಿ ತಗೊಂಡು ಬಂದರು ನೋಡಪ್ಪ. ಗಿಡಗಳು ಗಿಡಗಳು.
ಎಲ್ಲಿಗಾದರೂ ನಾನು ಅಮ್ಮ ಹೋದಾಗ ಎಲ್ಲರೂ ಕೇಳ್ತಿರ್ತಾರೆ, ಗಾಡೀಲಿ ಬಂದಿದ್ದೀರಾ, ಗಾಡೀಲಿ ಕರ್ಕೊಂಡು ಬಂದ ಅಂತ. ನನಗೆ ನಿಜವಾಗ್ಲೂ ಗಾಡಿ ಓಡಿಸೋದಕ್ಕೆ ಬರಲ್ಲ. ನನಗೆ ಹೇಳ್ಕೊಡೋರೇ ಯಾರೂ ಇಲ್ಲ ಅನ್ನೋ ಥರ ಆಗಿದೆಯೋ ಏನೋ ಗೊತ್ತಿಲ್ಲ. ನನಗಂತೂ ಗಾಡಿ ಓಡಿಸೋದಕ್ಕೆ ಬರಲ್ಲ. ನಾನು ನಿಮ್ಗೆ ಹೇಳ್ದೆ ಅಲ್ವಾ, ಎಲ್ಲೆಲ್ಲೂ ಫೋಟೋ ಹಾಕ್ತಾರಂತ. ಇಲ್ಲಿ ನೋಡಿ, ಇಲ್ಲೂ ಒಂದು ಬಸವನ ಗುಡಿ ಅಂತ ಇದೆ ದೇವಸ್ಥಾನ. ಅದ್ರ ಪಕ್ಕ ದೊಡ್ಡದು ಆಲದ ಮರದ ಬೇರುಗಳಿದೆ. ಅಲ್ಲಿಗೆ ಎಲ್ಲ ಫೋಟೋಸ್ನು ತಂದು ಹಾಕಿದ್ದಾರೆ.
ಮನೆಗೆ ಏನು ಉಪಯೋಗಕ್ಕೆ ಬೇಕೋ ಅದು ಮಾತ್ರ ತಗೊಳ್ಳಿ, ಸುಮ್ಮನೆ ಎಕ್ಸ್ಟ್ರಾ ತಗೊಂಡು ಸುಮ್ಮನೆ ಎಲ್ಲಿ ಬೇಕಲ್ಲಿ ಹಾಕಬೇಡಿ. ದೂರದಲ್ಲಿ ಕಾಣಿಸ್ತಿರೋದು ಕರಿಘಟ್ಟ ಬೆಟ್ಟ ನೋಡಿ. ನಮ್ಮ ಕಡೆ ರೈತರು ಒತ್ತಿನಂತೆ ಎತ್ತಿನ ಗಾಡಿ ಕಟ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಭತ್ತ ಕೂಡ ಕಟಾವಿಗೆ ಬಂದಿದೆ. ನಮ್ಮ ಪರಿಸರ ನೋಡಲಿ ಅಂತ ತೋರಿಸ್ಕೊಂಡು ಬಂದೆ. ನಾನು ಲಾಸ್ಟ್ ಟೈಮ್ ತೋರಿಸಿದಾಗ ನಂದಿ ಬಟ್ಲು ಹೂವು ಗಿಡಕ್ಕೆ ತುಂಬ ಇತ್ತಲ್ವ, ಇವತ್ತು ಒಂದು ಹೂವು ಕೂಡ ಇಲ್ಲ. ಅದು ಹಾಗೆ ಒಂದೊಂದು ಸಲ ಗಿಡಕ್ಕೆ ತುಂಬ ಇರುತ್ತೆ, ಒಂದೊಂದು ಸಲ ಹೂವೇ ಇರೋದಿಲ್ಲ. ಸದ್ಯಕ್ಕೆ ಸೇವಂತಿಗೆ ಗಿಡದಲ್ಲಿ ಒಂದು ನಾಲ್ಕೈದು ಸೇವಂತಿಗೆ ಹೂವು ಬಿಟ್ಟಿತ್ತು, ಅದನ್ನೇ ಇಟ್ಟು ಇವತ್ತು ಪೂಜೆ ಮಾಡಿದ್ದೀನಿ. ಇಷ್ಟು ದಿನ ದೇವಸ್ಥಾನಕ್ಕೆ ಹೋಗೋದಕ್ಕೂ ಮುಂಚೆ ದೀಪ ಹಚ್ಚಿ ಹೋಗ್ತಿದ್ದೆ. ಆದರೆ ಇವತ್ತು ದೀಪ ರೆಡಿ ಮಾಡಬೇಕಿತ್ತು, ಅಂದರೆ ದೇವ್ರ ಮನೆ ರೆಡಿ ಮಾಡಬೇಕಿತ್ತು. ಹಾಗಾಗಿ ನಾನು ಬಂದೇ ರೆಡಿ ಮಾಡಿದ್ದೀನಿ. ಇವತ್ತು ಹೊಸ್ತಿಲ್ಗೆ 3 ಹೊಸ್ತಿಲ್ಗೂ ಕೂಡ ಒಂದೇ ಥರ ರಂಗೋಲಿ ಬಿಟ್ಟಿದ್ದೀನಿ. ದೇವ್ರ ಮನೆ ಹೊಸ್ತಿಲ್ಗೆ, ಮನೆ ಮೇನ್ ಬಾಗಿಲು ಹೊಸ್ತಿಲ್ಗೆ ಮತ್ತು ತುಳಸಿ ಮುಂದೆ 3 ಕಡೆ ಕೂಡ ನಾನು ಸೇಮ್ ಒಂದೇ ಥರ ರಂಗೋಲಿ ಬಿಟ್ಟಿದ್ದೀನಿ. ಗೊಂಡೆ ಎಲ್ಲ ಮುರಿದ ಮೇಲೆ ತುಳಸಿ ಗಿಡ ಚೆನ್ನಾಗಿ ಕಾಣಿಸ್ತಿದೆ. ಏನೇ ಆಗಲಿ ಬೆಳಗ್ಗೆ ಬೆಳಗ್ಗೆ ದೀಪ ಹಚ್ಚಿಬಿಟ್ರೆ ಮನಸ್ಸಿಗೊಂಥರ ಶಾಂತಿ, ನೆಮ್ಮದಿ. ನಾನಿವತ್ತು ತಿಂಡಿಗೆ ಚಪಾತಿ ಮಾಡಿದ್ದೆ. ಬಳೆ ನಿಮಿಷಾಂಬ ದೇವಸ್ಥಾನದಲ್ಲಿ ಕೊಟ್ಟಿದ್ದು, ಹಸಿರು ಬಳೆ, ಹಾಗಾಗಿ ಹಾಕ್ಕೊಂಡಿದ್ದೀನಿ ಇವತ್ತು. ಚಪಾತಿಗೆ ಕಡಲೆಕಾಳು ಸಾಂಬಾರು ಮಾಡಿದ್ದೆ, ಅದನ್ನು ವೀಡಿಯೋ ಮಾಡ್ಕೊಂಡಿಲ್ಲ. ಮಧ್ಯಾಹ್ನದ ಊಟಕ್ಕೆ, ಅಂದರೆ ಮಧ್ಯಾಹ್ನಕ್ಕೆ ನನ್ನ ಫ್ರೆಂಡ್ ಮನೆಗೆ ಹೋದೆ. ನನಗೆ ಉಪ್ಪು ಸಾಂಬಾರು ಸೊಪ್ಪು ಕಾಳು ಒಗ್ಗರಣೆ ಮಾಡಿರೋದು ಇಷ್ಟ ಆಗುತ್ತೆ ಅಂತ ಅವಳು ಊಟಕ್ಕೆ ಹಾಕ್ಕೊಟ್ಲು, ಅಲ್ಲೇ ಊಟ ಮಾಡಿದೆ. ಇವತ್ತು ಸಂಜೆ ತುಂಬ ಚೆನ್ನಾಗಿತ್ತು ಮೋಡ ಮೋಡ ಹಾಗೆ ಚಲಿಸ್ತಿತ್ತು, ಅದನ್ನು ಚಲಿಸುವ ಮೋಡಗಳು ಅಂತಾರಲ್ಲ ಹಾಗೆ. ಸೊ ಅದನ್ನು ಹಾಗೆ ನೋಡ್ತಾ ನನಗೆ ಖುಷಿ ಆಯಿತು. ಅದನ್ನು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ, ನಿಮಗೂ ಕೂಡ ತೋರಿಸೋಣ ಅಂತ. ನಾನು ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ, ತುಂಬ ನಿಧಾನವಾಗಿ ಹೋಯಿತು. ಭೂಮಿ ಚಲಿಸೋದು ಅಂತ ನಮಗೆಲ್ಲ ಗೊತ್ತು, ಆದರೂ ಈ ರೀತಿ ಮೋಡಗಳು ಹೋಗೋದನ್ನು ನೋಡಿದಾಗ ಖುಷಿ ಆಗುತ್ತೆ. ಇತ್ತೀಚೆಗೆ ಆಕಾಶವನ್ನೇ ನೋಡೋದು ಬಿಟ್ಬಿಟ್ಟಿದ್ದೀವಿ ನಮ್ಮ ಬ್ಯುಸಿನಲ್ಲಿ. ನಾನು ಕಿಟಕಿ ಪಕ್ಕ ಕುತ್ಕೊಂಡು ಹಾಲು ಕುಡಿತಿದ್ದೆ, ಇದು ನೋಡಿದಾಗ ವಿಡಿಯೋ ಮಾಡ್ಕೋಬೇಕನ್ಸು, ಅದಕ್ಕೆ ಮಾಡಿಕೊಂಡೆ. ಟ್ಯೂಷನ್ ಶುರು ಮಾಡಿದ್ದೀನಿ, ಒಂದು 5 ಮಕ್ಕಳು ಬರ್ತಿದ್ದಾರೆ. ಇವತ್ತು ಒಬ್ಬ ಆಬ್ಸೆಂಟ್ ಆಗಿದ್ದಾನೆ, ನಿನ್ನೆ 5 ಮಕ್ಕಳು ಬಂದಿದ್ದರು. ರಜಾ ಬಂತು ಅಂದರೆ ಇವ್ರು ನಿಜವಾಗ್ಲೂ ಮನೇಲಿ ಬುಕ್ ಹಿಡಿದು ಕೂಡ ನೋಡಲ್ಲ, ಎಲ್ಲವನ್ನೂ ಮರ್ತಿರ್ತಾರೆ. ಹಾಗಾಗಿ ಸ್ಕೂಲ್ ಶುರುವಾಗೋಷ್ಟರಲ್ಲಿ ಬೇಸಿಕ್ಸ್ ಎಲ್ಲ ಸ್ವಲ್ಪ ರಿವೈಸ್ ಮಾಡಿಸೋಣ ಅಂತ ಕರೆಸಿದ್ದೀನಿ. ನನಗೆ ಕೆಳಗಡೆ ಕೂತ್ಕೊಳ್ಳೋದಕ್ಕಾಗಲ್ಲ ಅಂತ ಇವಳನ್ನ ಚೇರ್ ಮೇಲೆ ಕೂರಿಸ್ಕೊಂಡಿದ್ದೀನಿ. ಚಿಕ್ಕವಳಲ್ವ, ಇನ್ನೂ ಗೊತ್ತಾಗಲ್ಲ. ನೋಡೋಣ, ಈ ವಾರ ಬೆಳಗ್ಗೆ ಬೆಳಿಗ್ಗೆ ಒಂದು 5:30 6 ಗಂಟೆ ಅಷ್ಟರಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹೋದರೆ ನಿಮ್ಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಧನ್ಯವಾದಗಳು.